ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಈಗ ಪ್ರಮುಖ ರಾಷ್ಟ್ರೀಯ ಪಕ್ಷಗಳಿಗೆ ಭಿನ್ನಮತದ ತಲೆನೋವು ಶುರುವಾಗಿದೆ. ಟಿಕೆಟ್ ವಂಚಿತ ಅಭ್ಯರ್ಥಿಗಳು ಹಾಗೂ ಬೆಂಬಲಿಗರು ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಬಿಜೆಪಿ ಸಹ ಇದಕ್ಕೆ ಹೊರತಾಗಿಲ್ಲ. ಒಂದ್ ಕಡೆ ಬಂಡಾಯವನ್ನು ಶಮನ ಮಾಡ್ತಾ ಇದ್ದಂತೆ ಮತ್ತೊಂದು ಕಡೆ ಅಸಮಾಧಾನ ಸ್ಫೋಟಗೊಳ್ತಾ ಇದೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ರಾಜಾ ಅಮರೇಶ್ವರ ನಾಯಕ್ ಅವರಿಗೆ ಟಿಕೆಟ್ ಕೊಟ್ಟಿರುವುದು ಬಿವಿ ನಾಯಕ್ ಅವರನ್ನ ಕೆರಳಿಸಿದೆ. ಇದೀಗ ಅವರ ಬಣ ರೌದ್ರಾವತಾರ ತಾಳಿದ್ದು ಪ್ರತಿಭಟನೆಯನ್ನ ಮಾಡಿವೆ. ಅಭ್ಯರ್ಥಿ ಬದಲಾವಣೆಗೆ 2 ದಿನಗಳ ಗಡುವನ್ನು ನೀಡಿದೆ. ಇನ್ನು ಪ್ರತಿಭಟನೆ ವೇಳೆ ಬಿವಿ ನಾಯಕ್ ಅವರ ಅಭಿಮಾನಿಯೊಬ್ಬ ಮೈ ಮೇಲೆ ಸೀಮೆ ಎಣ್ಣೆ ಸುರಿಸಿಕೊಂಡು ಹೈಡ್ರಾಮಾ ಮಾಡಿದ್ದಾನೆ. ರಾಯಚೂರಿನಲ್ಲಿ ಕರೆದ ಅಭಿಮಾನಿ ಬೆಂಬಲಿಗರ ಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ರಾಜಾ ಅಮರೇಶ್ವರ ನಾಯಕ್ಗೆ ಗೋ ಬ್ಯಾಕ್ ಘೋಷಣೆಯನ್ನ ಕೂಗಲಾಗಿದೆ. ಬಳಿಕ ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಲಾಗಿದೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಬಿವಿ ನಾಯಕ್ ಅವರಿಗೆ ಬಿಜೆಪಿ ಟಿಕೆಟ್ ಕೊಡಬೇಕು ಅಂತ ಪಟ್ಟು ಹಿಡಿದು ಕುಳಿತಿದ್ದಾರೆ. ಈ ವೇಳೆ ಅವರ ಅಭಿಮಾನಿಯೊಬ್ಬ ಡೀಸೆಲ್ ಸುರಿದುಕೊಂಡು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದ. ಈ ವೇಳೆ ಬಿವಿ ನಾಯಕ್ ಅವರು ಮಾತನಾಡಿದರು. ಮುಂದಿನ 2 ದಿನಗಳವರೆಗೂ ಕಾದು ನೋಡ್ತೇನೆ, ಬಳಿಕ ನನ್ನ ಕಾರ್ಯಕರ್ತರ ಅಭಿಮಾನಿಗಳ ತೀರ್ಮಾನದಂತೆ ನಿರ್ಧಾರವನ್ನು ತೆಗೆದುಕೊಳ್ತೇನೆ ಅಂತ ಹೇಳಿದರು. ಈ ವೇಳೆ ಮಾಜಿ ಶಾಸಕ ಬಸನಗೌಡ ಬ್ಯಾಗ್ವಾಟ್, ತಿಮ್ಮಾರೆಡ್ಡಿ ಬೋಗಾವತಿ ಸೇರಿ ಸಾವಿರಾರು ಜನರು ಭಾಗಿಯಾಗಿದ್ದರು. ಬಿಎಸ್ ಯಡಿಯೂರಪ್ಪ ಮಧ್ಯಪ್ರವೇಶ. ಈಗಾಗಲೇ ಬಿಜೆಪಿಯಲ್ಲಿ ಎದ್ದಿರುವ ಬಂಡಾಯ ಶಮನಕ್ಕೆ ಮಾಜಿ ಸಿಎಂ ಯಡಿಯೂರಪ್ಪನವರು ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲಿ ಹಳೆ ಮೈಸೂರು ಭಾಗಕ್ಕೆ ವಿಜಯೇಂದ್ರ ತೆರಳಿದ್ದಾರೆ. ಉತ್ತರ ಕರ್ನಾಟಕದ ಭಾಗಕ್ಕೆ ಯಡಿಯೂರಪ್ಪ ಅವರು ಭೇಟಿ ನೀಡ್ತಾ ಇದ್ದಾರೆ. ಬಿಎಸ್ವೈ ಇಂದು ಬೆಳಗಾವಿಯಲ್ಲಿದ್ದಾರೆ. ಹೀಗಾಗಿ ಶೀಘ್ರವೇ ಅವರು ರಾಯಚೂರು ಕಡೆಗೆ ಭೇಟಿ ನೀಡಲಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ಈಗಾಗಲೇ ಕುಪಿತಗೊಂಡಿರುವ ಬಿವಿ ನಾಯಕ್ ಅವರು ಹಾಗೂ ಬಿಜೆಪಿ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಈ ಕಾರಣದಿಂದ ಅವರು ಬಿಎಸ್ ಯಡಿಯೂರಪ್ಪ ಅವರ ಮಾತನ್ನ ಕೇಳಲಿದ್ದಾರೆ ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಇನ್ನೆರಡು ದಿನಗಳಲ್ಲಿ ಬಿಜೆಪಿ ಒಂದು ನಿರ್ಣಯಕ್ಕೆ ಬಾರದೆ ಹೋದಲ್ಲಿ, ಮನವೊಲಿಕೆ ಮಾಡದೆ ಹೋದಲ್ಲಿ ಬಿವಿ ನಾಯಕ್ ಅವರು ಮುಂದಿನ ಹೆಜ್ಜೆಯನ್ನು ಇಡಲಿದ್ದಾರೆ. ಅದು ಬಿಜೆಪಿ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರಲಿದೆ ಅಂತ ಕಾದು ನೋಡಬೇಕಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA NEWS, Raichur.
ಅವರು ಕ್ಷತ್ರಿಯ ಜನಾಂಗದವರು, ಅದು ಕ್ಷತ್ರಿಯ ಜನಾಂಗದವರು, ಮೂಲತಃ ನಾಯಕ ಜನಾಂಗದವರ. ನಾನು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಹಿತ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷ ಆಗಿ ಹೇಳ್ತೇನೆ, ನನಗೆ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಬೇಕು.
ಈ ಒಂದು ರಾಯಚೂರು ಲೋಕಸಭಾ ಸ್ಥಾನದ ಗೆಲುವ ಶಕ್ತಿ ಇರುವಂತದ್ದು ಬಿ ವಿ ನಾಯಕ್ ಅವರಿಗೆ. ಅವರಿಗೆ ಟಿಕೆಟ್.
ಇರಲೇಬೇಕನ್ನುವಂತ ಮಾತನ್ನ ಹೇಳ್ತಕ್ಕಂಥ ಮಲ್ಲಿಕಾರ್ಜುನ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾವ ರೀತಿ ನಡೆಸಬೇಕಂತ ನಮ್ಮ ಪಕ್ಷದ ಮುಖಂಡರು ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಮುಂದಿನ ದಿನಗಳಲ್ಲಿ ಪಾರ್ಟಿಗೆ ಬರತಕ್ಕಂಥವರು ಪಾರ್ಟಿಗೆ ಅಲ್ವಾ? ಈಗ ಬಿಜೆಪಿ ಬಲಿಷ್ಠ ಆಗ್ತಿದೆ, ಬಿಜೆಪಿ ಬಲಿಷ್ಠ ಆಗಬೇಕು, ದೇಶ ಬಲಿಷ್ಠ ಆಗಬೇಕು. ಸಭೆಯಲ್ಲಿ ನಾವೆಲ್ಲರೂ ಒತ್ತಾಯ ಮಾಡಿ ಒಂದು ರಾಜ್ಯಕ್ಕೆ ಮತ್ತು ರಾಜ್ಯಕ್ಕೆ ಒಂದೇ ಮಾತು ಹೇಳ್ತೀನಿ, ನಾವೆಲ್ಲರೂ ಏನಾದ್ರು ಮಾಡೋಣ, ಇನ್ನೂ ಸಮಯಾವಕಾಶ ಬಹಳ ಇದೆ. ಭೀಮನಾಯಕ್ ಸಾಹೇಬ್ರ ಟಿಕೆಟ್ ಸಿಕ್ಕೇ ಸಿಗ್ತದ, ಅವ್ರಿಗೆ ಅನೌನ್ಸ್ ಮಾಡೇ ಮಾಡ್ತಾರೆ. ಅಲ್ಲಿವರೆಗೆ ನಮ್ಮ ಹೋರಾಟ, ಟಿಕೆಟ್ ಚೇಂಜ್ ಆಗುವವರೆಗೆ ಕೂಡ ನಮ್ಮ ಹೋರಾಟ, ನಮ್ಮ ಈ ಒಂದು.
ಮಹಾಸಭಾ ಜಿಲ್ಲಾಧ್ಯಕ್ಷರು ಅವರಿಗೆ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಮಾತಾಡುವಂಥವ್ರು ಕೂಡ ಸಮಯ ಪ್ರಜ್ಞೆಯಿಂದ ಕನಿಷ್ಠ 5 ನಿಮಿಷದ ಒಳಗಡೆ ತಮ್ಮ ಮಾತುಗಳನ್ನು ಮುಗಿಸ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ, ಇವರು ಕೂಡ ಈ ಸಭೆಯನ್ನು ಕುರಿತು ಎರಡು ಮಾತನಾಡಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ.
ಅದೆಲ್ಲವೂ
ನಮಗೆ ಯಾವ ರೀತಿಯಿಂದ ಇವ್ರಿಗೆ ಕಟ್ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ಬಹಳ ಶೋಚನೀಯ ಪರಿಸ್ಥಿತಿ ಇದೆ. ಇವತ್ತು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ಮುಖಂಡರು ಅವರು ಒಂದು ಎಚ್ಚರಿಕೆ ಕೊಡಲಿಕ್ಕೆ ಆಗ್ತದೆ. ಇವತ್ತು ನಾವೆಲ್ಲರೂ ಕೂಡ ಮೋದಿ ಪ್ರಧಾನಿ ಆಗಬೇಕಂತಕ್ಕಂಥ ಹಿತೈಷಿಗಳು. ಆದರೆ ಇವತ್ತು ರಾಯಚೂರಿನಲ್ಲಿ ಬಹಳ ಒಂದು ಕೆಟ್ಟ ಪರಿಣಾಮ ಆಗಿದೆ. ಸೀಟ್ ಏನಾದರೂ ನಮಗೆ ಗೆಲ್ಲಬೇಕಾದ್ರೆ ಪುನರ್ ಪರಿಶೀಲನೆ ಮಾಡಬೇಕಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ರಾಜ್ಯದ ಮುಖಂಡರಿಗೆ. ಇವತ್ತಿನವರೆಗೂ ನಾವು ಹೋಗಿ ಭಿಕ್ಷೆ ಕೇಳ್ತಿಲ್ಲ, ನಾವು ಸೀಟ್ ಕೇಳ್ತಿಲ್ಲ, ಅವರೇ ಕರೆದು ನಮಗೆ ಸೀಟ್ ಕೊಡ್ತೀವಿ. ಇಲ್ಲಿ ಸಿಟ್ಟಿಂಗ್ ನಂಬರ್ ಏಕೆ ಅವರಿಗೆ ರಿಪೋರ್ಟ್ ಯಾವುದಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಒಂದು 3500 ಬೂತ್ ಕಮಿಟಿಗಳಿಗೆ ರಾಜ್ಯ ಪದಾಧಿಕಾರಿಗಳು ಫೋನ್ ಮಾಡಿ ಕೇಳಿದ್ದಾರೆ. ನಮ್ಮ ಅಭಿಪ್ರಾಯಗಳು ತಿಳಿಸಿದ್ದೀವಿ. ಬೂತ್ ಕಮಿಟಿ ನಿಮ್ಮೆಲ್ಲರಿಗೂ ಕೂಡ ಫೋನ್ ಬಂದಿರ್ತದೆ ಪಕ್ಷದ ರಾಜ್ಯದ ಆಫೀಸಿಂದ. ಎಲ್ಲರೂ ಕೂಡ ಯಾರು ಕೂಡ ಈ ವಿನಾಯಿತಿಗೆ ಕೊಟ್ಟಂತ ಹೇಳಿರ್ತಕ್ಕಂಥ ಉದಾಹರಣೆ ನಾವು ಕೇಳಿದ್ವಿ. ನಾವು ರಿಪೋರ್ಟ್ ಕೂಡ ನೋಡಿದ್ವಿ. ಎಲ್ಲ ರಿಪೋರ್ಟ್ ಇದ್ರೂ ಕೂಡ ಯಾವ ಆಧಾರದ ಮೇಲೆ ಮಾಡಿದ್ದಾರೆ. ಇವತ್ತು ಇನ್ನೂ ಕೂಡ ಟೈಮು ಇನ್ನೂ ಕೂಡ ನಮ್ಮ ಕಾಲ ಮಿಂಚಿಲ್ಲ. ಪುನರ್ ಪರಿಶೀಲನೆ ಮಾಡಬೇಕಂತ ನಾವು ಭಾರತೀಯ ಜನತಾ ಪಕ್ಷದ ವರಿಷ್ಠರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಇವತ್ತು ಬಂದಿರತಕ್ಕಂಥ ಇವತ್ತಿನ ಸಭೆ ಕರೆದಿದ್ದೀವಿ. ನಮ್ಮ ಆಕ್ರೋಶದ ಘೋಷಣೆಗೆ ಸಭೆ ಕರೆದಿದ್ದೀವಿ. ರಾಜ್ಯಾಧ್ಯಕ್ಷರು ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಪುನರ್ ಪರಿಶೀಲನೆ ಮಾಡಬೇಕು. ಈ ಸೀಟ್ ಇಲ್ಲದೆ ಗೆಲ್ಲೋದು ಕಷ್ಟ ಅಂತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಾಗಿದೆ. ಮುಂದೆ ಇದು ಸರಿ ಹೋಗದೇ ಇದ್ರೆ ಮುಂದಿನ ತೀರ್ಮಾನ ತಗೊಳ್ಳೋಕ್ಕೆ ನಾವು ಯೋಚನೆ ಮಾಡಬೇಕಾಗುತ್ತೆ ಅಂತ ಇವತ್ತು ಪಕ್ಷದ ಎಚ್ಚರಿಕೆ ಕೊಡಬೇಕಾಗುತ್ತೆ. ಏನಾದರೂ ಮಾಡಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಲಿ ರಾಜ್ಯ ಮುಖಂಡರು ಮಾಡಬೇಕಂತ ಇವತ್ತು ನಾವು ಅವ್ರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.